ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಿಚಾರ ವೇದಿಕೆ ಚಿಕ್ಕಮಗಳೂರು ತಾಲೂಕು ವತಿಯಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಹಾಗೂ ಸಹಕಾರ ಸಂಘದ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮವನ್ನು ತಾಲೂಕಿನ ಬಿಂಡಿಗ ಮಲ್ಲೇನಹಳ್ಳಿ ಗ್ರಾಮದ ಗಿರಿಜೇಶ್ವರಿ ರಂಗಮಂದಿರದಲ್ಲಿ ಆಯೋಜಿಸಲಾಗಿತ್ತು. ಬಹುಜನ ಸಮಾಜ ಪಾರ್ಟಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆ ಟಿ ರಾಧಾಕೃಷ್ಣ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಡಿಮ್ಯಾಟ್ ವಿಚಾರ ವೇದಿಕೆ ಅಡಿಯಲ್ಲಿ ಸಹಕಾರ ಸಂಘವನ್ನ ರಚನೆ ಮಾಡಿದ್ದು ಒಳ್ಳೆಯ ವಿಚಾರ. ಸಮಾಜದಲ್ಲಿ ಹಲವಾರು ಸಮಾಜಮುಖಿ ಕಾರ್ಯಗಳನ್ನು ಮಾಡುತ್ತಾ ಜೊತೆಗೆ ಸಹಕಾರ ಸಂಘವನ್ನ ಸ್ಥಾಪಿಸಿ ಶೋಷಿತ ವರ್ಗದವರ ಪಾಲಿಗೆ ಧ್ವನಿಯಾಗಿ ನಿಂತಿರುವುದು ಒಂದು ವಿಶೇಷ. ಬಾಬಾ ಸಾಹೇಬರ ಚಿಂತನೆಗಳನ್ನು ಮೈಗೂಡಿಸಿಕೊಂಡು ಸಮಾಜದ ಅಭಿವೃದ್ಧಿಯನ್ನ ಮಾಡಿ ಎಂದು ಸಲಹೆ ನೀಡಿದರು.
ಬೇರೆ ಬೇರೆಯವರ ಹೆಸರಿನಲ್ಲಿ ಅನೇಕ ಸಹಕಾರ ಸಂಘಗಳಿವೆ. ಅವು ಯಾವೂ ಕೂಡ ಒಂದೇ ಒಂದು ಸಹಕಾರ ಸಂಘ ಅಂಬೇಡ್ಕರ್ ಅವರ ದಾರಿಯಲ್ಲಿ ಹೆಜ್ಜೆ ಹಾಕಿಲ್ಲ ಅನ್ನೋದನ್ನ ನಾನಿಲ್ಲಿ ನೆನಪು ಮಾಡಿಕೊಡ್ತಾ ಇದ್ದೀನಿ. ಅದರಲ್ಲಿ ನಮ್ಮ ಚಿಕ್ಕಮಗಳೂರು ತಾಲೂಕಿನಲ್ಲಿ ತಾಲೂಕು ಮಟ್ಟದಲ್ಲಿ ತಾಲೂಕು ವ್ಯಾಪ್ತಿಗೆ ಈ ಒಂದು ಸಹಕಾರ ಸಂಘ ಏನಾಗಿದೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಹಕಾರ ಸಂಘ. ಈ ಸಹಕಾರ ಸಂಘದಲ್ಲಿ ಬಹುತೇಕ ಅಂಬೇಡ್ಕರ್ ಅವರ ವಿಚಾರವನ್ನು ಅಧ್ಯಯನ ಮಾಡಿರುವಂಥ ಪರಿಣಿತರು, ಶಿಕ್ಷಕ ವರ್ಗ, ಒಟ್ಟಾರೆಯಾಗಿ ಕ್ವಾಲಿಫೈಡ್ಸ್ ಈ ಸಂಘಟನೆಯಲ್ಲಿರೋದ್ರಿಂದ ಈ ಸಂಘಟನೆ ಅಂಬೇಡ್ಕರ್ ಅವರ ಅನುಯಾಯಿಯವರು ಕಟ್ಟಿರುವಂಥ ಸಂಘಟನೆ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಮಿತ್ರರೇ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಹಕಾರ ಸಂಘದ ಆಡಳಿತ ಮಂಡಳಿ ಅಧ್ಯಕ್ಷರಾದ ಸುರೇಶ್ ಅವರು ಮಾತನಾಡಿ, ಸಂಘ ಎಂದರೆ ಸಂಘರ್ಷವಲ್ಲ, ಅದು ಸತ್ಕಾರ್ಯ ಮತ್ತು ಮಹತ್ ಕಾರ್ಯಗಳ ಸಮಾಗಮ. ನಾವು ಸಹಕಾರ ಸಂಘ ಎಂಬ ನೂತನ ಸಣ್ಣ ಗಿಡ ನೆಟ್ಟಿದ್ದೇವೆ. ಮುಂದೆ ಅದನ್ನ ಒಂದು ದೊಡ್ಡ ಹೆಮ್ಮರವನ್ನಾಗಿ ಬೆಳೆಸಬೇಕಾಗಿರುವುದು ನೀವುಗಳೇ. ಡಿಮ್ಯಾಟ್ ವಿಚಾರ ವೇದಿಕೆ ನಮ್ಮೆಲ್ಲರ ಹೃದಯ. ಆ ಹೃದಯದ ಮೇಲೆ ಸಹಕಾರ ಸಂಘ ಎಂಬ ದೊಡ್ಡ ಸೇತುವೆ ಕಟ್ಟಿದ್ದೇವೆ. ಆ ಸೇತುವೆಯ ಮೇಲೆ ಲಕ್ಷಾಂತರ ಜನ ನಡೆದು ಹೋಗಿ ಅವರ ಭವಿಷ್ಯ ರೂಪುಗೊಳ್ಳಲು ಸಹಕಾರಿಯಾಗಿದೆ. ಜೊತೆಗೆ ಆರ್ಥಿಕ, ಸಾಮಾಜಿಕ ಹಾಗೂ ಶೈಕ್ಷಣಿಕ ಸ್ಥಾನಮಾನ ರೂಪುಗೊಳ್ಳಬೇಕು. ಅದಕ್ಕೆ ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳು ಅಗತ್ಯವಾಗಿದೆ ಎಂದರು.
ಇದ್ದು ಯಾರನ್ನ ಏನ್ ಮಾಡಬೇಕು, ಇದು ಒಂದು ಸರಿಗೆ, ಯಾಕಂದ್ರೆ ಚುನಾವಣೆ ಮಾಡಬೇಕು, ಅದು ಇದು ಅನ್ನುವಂಥದ್ದೆಲ್ಲ ತುಂಬಾ ರಿಸ್ಕ್ ಇತ್ತು. ಆದ್ರೂ ಕೂಡ ಡಿ ಆರ್ ಕಚೇರಿಯ ಸಲಹೆ ಮತ್ತೆ ಸೂಚನೆಗಳ ಮೇರೆಗೆ, ಹಾಗೆಯೇ ನಮ್ಮ ನಿರ್ದೇಶಕರ ಎಲ್ಲರ ಅನುಮತಿಯ ಮೇರೆಗೆ ಇದು ಒಂದು ಬಾರಿ ನಾವು ನಮ್ಮಲ್ಲೇ ಈ ಸಮಿತಿಯನ್ನ ಆಯ್ಕೆ ಮಾಡಿಕೊಂಡು ಇದು ಒಂದು ಟರ್ಮಿಗೆ ನಾವೆಲ್ಲರೂ ಕೂಡ ಮಾಡೋಣ. ಮುಂದಿನ ಸರಿಯಿಂದ ಅದು ಯಾವ ರೀತಿ ಪ್ರೋಸೆಸ್ ಇದೆಯೋ ಆ ಎಲ್ಲ ಪ್ರೋಸೆಸ್ಗಳನ್ನ ಮಾಡೋಣ ಅನ್ನುವಂಥ.
ತೀರ್ಮಾನದೊಂದಿಗೆ ನಾವು ಸೊಸೈಟಿಯನ್ನ ರಚನೆ ಮಾಡಿಕೊಂಡು ಇಂದು ಅದರ ಉದ್ಘಾಟನೆಯನ್ನ ಆರಂಭ ಮಾಡಿದ್ದೇವೆ.
ಈ ಸಹಕಾರ ಸಂಘದಲ್ಲೂ ಕೂಡ ದೊಡ್ಡ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ ಅಂತಂದ್ರೆ, ನಿಮ್ಮ ಏನು ಒಂದು ಆರ್ಥಿಕ ಸಬಲೀಕರಣ, ಕೃಷಿ ಚಟುವಟಿಕೆ ಇರ್ಬೋದು ಅಥವಾ ಶೈಕ್ಷಣಿಕ ಚಟುವಟಿಕೆಗಳಿಗೆ ಚಟುವಟಿಕೆಗಳಿಗೆ ನೀವು ಹಣವನ್ನು ಪಡೀಲಿಕ್ಕೆ ತಮ್ಮ ಏನು ಗೋಲ್ಡನ್ನು ಬೇರೆ ಬ್ಯಾಂಕಿಗೆ ಇಟ್ಟಿದ್ದೀರಿ, ಅದನ್ನು ಇಲ್ಲೇ ಇಟ್ಟು ಇಲ್ಲಿ ಬಂದಂಥ ಹಣವನ್ನು ಮತ್ತೆ ಪುನರ್, ಅಂದ್ರೆ ನಮ್ಮ ಹಣವನ್ನು ನಾವು ಉಪಯೋಗಿಸ್ಕೊಳ್ಳೋದು. ಆ ರೀತಿ ನಿಟ್ಟಿನಲ್ಲಿ ಎಲ್ಲ ಚಟುವಟಿಕೆಗಳು ಕೂಡ ನೀವು ನಮ್ಮ ನಮ್ಮಲ್ಲೇ ಸಹಕಾರವನ್ನು ಮಾಡಿಕೊಂಡು ಒಂದು ಉನ್ನತ ಸ್ಥಾನಕ್ಕೆ ತಗೊಂಡೋಗಿ.
ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನಾಚರಣೆ ಮತ್ತು ಸಹಕಾರ ಸಂಘದ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದರಲ್ಲಿ ನಾನು ಭಾಗಿಯಾಗಿರ್ತಕ್ಕಂಥ ಬಹಳ ಸಂತೋಷ ಆಗಿದೆ. ಬಾಬಾ ಸಾಹೇಬರ ವಿಚಾರಗಳನ್ನು ಕುರಿತು ಇವತ್ತು ಪ್ರಸ್ತುತಪಡಿಸಲಿಕ್ಕೆ ನನಗೆ ಅವಕಾಶ ದೊರೆತದ್ದು ಕೂಡ ನನ್ನ ಭಾಗ್ಯ ಅಂತೇಳಿ ಭಾವಿಸ್ತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಕಡೆ ಹೇಳ್ತಾರೆ, ಮನುಷ್ಯರಿಗೆ ಕೇವಲ ಈ ಬಾ ದೇಶವಾಸಿಗಳಿಗೆ ಬರೀ ರಾಜಕೀಯ ಸ್ವಾತಂತ್ರ್ಯ ಮಾತ್ರ ಸಾಲದು, ಅದರ ಜೊತೆಗೆ ಆರ್ಥಿಕ ಮತ್ತು ಸಾಮಾಜಿಕ ಸಮಾನತೆಯು ಕೂಡ ಬರಬೇಕು. ಆ ನಿಟ್ಟಿನಲ್ಲಿ ಆರ್ಥಿಕ ಸ್ವಾವಲಂಬನೆ ಆಗುವ ಮೂಲಕ ಬಾಬಾ ಸಾಹೇಬರ ಕನಸಿನ ಒಂದು ಹೆಜ್ಜೆಯಾಗಿ ಇವತ್ತು ಸಹಕಾರ ಸಂಘವನ್ನು ಸ್ಥಾಪಿಸಿದ್ದಾರೆ.
ಯಾವುದೇ ಕಾರಣಕ್ಕೂ ನಾವು ಬಾಬಾ ಸಾಹೇಬ್ರ ಜಯಂತಿನ ಪ್ರತಿ ವರ್ಷವೂ ಬಿಡುವಾಗಿಲ್ಲ, ನಾವು ಮಾಡೇ ಮಾಡ್ತೀವಿ, ಮುಂದೆನೇ ಕೂಡ ಮಾಡ್ತೀವಿ. ಆಮೇಲೆ ನಿಮ್ಮ ಚಾನಲ್ ಮೂಲಕ ನಾನು ಕೇಳ್ಕೊಳ್ಳೋದು ಏನಪ್ಪ ಅಂತಂದರೆ, ನಿಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋರು ಎಲ್ಲರೂ ಕೂಡ ನಮ್ಮ ಏನು ಸಹಕಾರ ಸಂಘದ ಷೇರುಗಳ ಬಗ್ಗೆ ಈಗಾಗಲೇ ಇವತ್ತು ತುಂಬ ನಮ್ಮ ಮೊದಲನೇ ಅಧ್ಯಕ್ಷರಾದಂಥ ಸುರೇಶ್ ಅವರು ಹೇಳಿದ್ದಾರೆ. ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರು ಕೂಡ ನೋಡಿದವರು ಷೇರುಗಳನ್ನ ಅತಿ ಹೆಚ್ಚು ತೆಗೆದುಕೊಂಡು ನಮ್ಮ ಸಹಕಾರ ಸಂಘದ ಏಳ್ಗೆಗೆ ಸಹಕಾರಿಯಾಗಬೇಕು ಅಂತೇಳಿ ನಿಮ್ಮ ಈ ಚಾನಲ್ ಮೂಲಕ ನಾನು ಕೇಳ್ಕೊಂಡು.
ಆ, ದಾಸರಹಳ್ಳಿ ಮತ್ತೆ ತೊಗರೆಂಕಲ್ಲು ಮತ್ತೆ ಆ, ಅಲ್ಲಂಪುರ ಈ ಒಂದು ಗ್ರಾಮಗಳಲ್ಲಿ ಎಲ್ಲಾ ತರದ ಒಂದು ಸಂಘ ಸಂಘಟನೆಗಳನ್ನು ಮಾಡ್ಕೊಂಡು ಎಲ್ಲರಿಗೂ ಸಹ ಅರಿವನ್ನು ಮೂಡಿಸೋ ಮೂಲಕ ವಿವಿಧ ಶಿಬಿರಗಳನ್ನ ಮಾಡ್ಕೊಂತ ಬಂದಿದ್ದಾರೆ. ಅದನ್ನ ನಾನು ಸಹ ನೋಡಿದ್ದೀನಿ. ಅವರಿಗೆ ಮೊದಲನೇದಾಗಿ ಅವರಿಗೆ ನಾನು ನನ್ನ ಕಡೆಯಿಂದ ವೈಯಕ್ತಿಕವಾಗಿ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಆರ್ಥಿಕ ಅಸಮಾನತೆ ಬರಬೇಕಂದ್ರೆ ಈ ರೀತಿ ಸ್ವಸಹಾಯ ಸಂಘಗಳು ಮತ್ತೆ ಈ ರೀತಿ ಸಹಕಾರ ಸಂಘಗಳನ್ನ ಮಾಡ್ಕೊಳ್ಳೋದ್ರ ಮುಖಾಂತರ ನೀವು ಇದುವರೆಗೂ ಸಾಲ ಸೌಲಭ್ಯದ ಬಗ್ಗೆ ಎಲ್ಲ ಮಾತಾಡಿದ್ದಾರೆ. ಈ ಮುಖೇನ ನೀವು ಆರ್ಥಿಕವಾಗಿ ಸ್ವಾವಲಂಬನೆಗಳಾಗಿ ಸ್ವಾವಲಂಬಿಗಳಾಗಿ ನೀವು ಉದ್ಧಾರನ ಉದ್ಧಾರ ಆಗಬೇಕು. ಹಾಗೆ ನಿಮ್ಮ ನೆರೆಹೊರೆಯವರಿಗೂ ಕೂಡ ಈ ಒಂದು ಸೌಕರ್ಯನ, ಈ ಒಂದು ಸಹಕಾರನ ಎಲ್ಲರೂ ಕೂಡ ನೀವು ಕೊಡಬೇಕು.
ಕಾರ್ಯಕ್ರಮದಲ್ಲಿ ಮಲ್ಲೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಲಲಿತಾ, ಅಲ್ಲಂಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕಮಲಾ ಸೋಮಶೇಖರ್, ಸಾಮಾಜಿಕ ಚಿಂತಕರಾದ ರಮೇಶ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ತಿಮ್ಮಯ್ಯ, ಡಿಮ್ಯಾಟ್ ಅಧ್ಯಕ್ಷರಾದ ಕುಮಾರ್, ಗೌರವಾಧ್ಯಕ್ಷರಾದ ಪುಟ್ಟಸ್ವಾಮಿ, ಉಪಾಧ್ಯಕ್ಷರಾದ ಹರೀಶ್, ಡಿ ಸುರೇಶ್, ಜಗದೀಶ್ ಹಿರೇಮಗಳೂರು, ದಾಸರಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಚಂದ್ರಶೇಖರ್, ಡಿಎನ್ ಸುರೇಶ್, ರವಿಚಂದ್ರ, ಜಗದೀಶ್, ಮೋಹನ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.